ಹಾಯ್, ಹೇಗಿದ್ದೀರಾ? ನಮಸ್ಕಾರ ಬಂಧುಗಳೇ. ನಾನು ಈ ವಿಡಿಯೋದಲ್ಲಿ ಶಿಲುಬೆ ಏರಿದ್ದಾನೆ ಇದನ್ನು ಬರೆದಿರುವವರು ಕೆಎಸ್ ನಿಸಾರ್ ಅಹಮದ್ರವರು. ಈ ಪದ್ಯವನ್ನು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಕರ್ನಾಟಕ ಸರ್ಕಾರ ಗೊತ್ತುಪಡಿಸಿದೆ. ಅದಕ್ಕಿಂತ ಮುನ್ನ ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಶಿಲುಬೆ ಏರಿದ್ದಾನೆ ಪ್ರೊಫೆಸರ್ ಕೆಎಸ್ ನಿಸಾರ್ ಅಹಮದ್ರು ಅವ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ನಿತ್ಯೋತ್ಸವದ ಕವಿ ಎಂದು ಮನೆ ಮಾತಾಗಿರುವ ನಾಡೋಜ ಕೆಎಸ್ ನಿಸಾರ್ ಅಹಮದ್ ಅವರು ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಫೆಬ್ರವರಿ ಐದು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜನಿಸಿದರು. ಇವರು ಓದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ. ಇವರು ಓದಿದ್ದು ವಿಜ್ಞಾನವನ್ನಾದರೂ ಕನ್ನಡ ಸಾಹಿತ್ಯದಲ್ಲಿ ನೆಲೆ ನಿಂತಿದ್ದಾರೆ. ಇವರ ಕೃತಿಗಳು, ಶ್ರೀಯುತರ ಕೃತಿಗಳೆಂದರೆ ಸಂಜೆ ಇದರ ಮಳೆ, ಅನಾಮಿಕ ಆಂಗ್ಲರು, ನೆನೆದವರ ಮನದಲ್ಲಿ, ಸುಮುಹೂರ್ತ, ನಾನೆಂಬ ಪರಕೀಯ, ಆಕಾಶಕ್ಕೆ ಸರಹದ್ದುಗಳಿಲ್ಲ, ಸ್ವಯಂ ಸೇವೆಯ ಗಿಳಿಗಳು, ಬಹಿರಂಗ, ವ್ಯಕ್ತಿಪರ ಕವನಗಳು ಮುಂತಾದ ಕವನ ಸಂಕಲನಗಳನ್ನು ಶ್ರೀಯುತರು ಪ್ರಕಟಿಸಿದ್ದಾರೆ. ವಿಮರ್ಶೆ, ಅನುವಾದ, ವೈಚಾರಿಕ ಪ್ರಕಾರಗಳಲ್ಲೂ ಸಾಕಷ್ಟು ಕೃಷಿ ಮಾಡಿರುವ ನಿಸಾರರಿಗೆ ಸೋವಿಯತ್ ಲ್ಯಾಂಡ್ ನೆಹರು ಪುರಸ್ಕಾರ, ಪದ್ಮಶ್ರೀ, ನಾಡೋಜ ಮುಂತಾದ ಗೌರವಗಳು ಸಂದಿವೆ. ಇವರು ಎರಡ್ ಸಾವಿರದ ಏಳರಲ್ಲಿ ಶಿವಮೊಗ್ಗದಲ್ಲಿ ನಡೆದ ಎಪ್ಪತ್ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಪ್ರಿಯ ಬಂಧುಗಳೇ, ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬೆಳಕಿನಲ್ಲಿ ಹಾಡನ್ನು ನೀವು ನಿತ್ಯೋತ್ಸವದ ಕವಿಯ ಹಾಡನ್ನು ನೀವು ಕೇಳಿದ್ದೀರ. ಅದು ಎಷ್ಟು ಚೆನ್ನಾಗಿದೆ ನೋಡಿ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ, ಎಷ್ಟು ಚೆನ್ನಾಗಿ ಬರ್ತಿದ್ದಾರೆ ನೋಡಿ ಅಂತ ಕವಿ ಶಿಲುಬೆ ಏರಿದ್ದಾನೆ. ಕವಿತೆಯ ಸಾರಾಂಶ ಮತ್ತು ವಿಮರ್ಶೆಯನ್ನು ನಾನು ಹೇಳ್ತೀನಿ. ದಯವಿಟ್ಟು ಎಲ್ಲೂ ಸಹ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ ಹಾಗೂ ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಳಿ. ಕೆಎಸ್ ನಿಸಾರ್ ಅಹಮದ್ ಅವರು ರಚಿಸಿರುವ ಶಿಲುಬೆ ಏರಿದ್ದಾನೆ ಎಂಬ ಈ ಕವಿತೆಯನ್ನು ಅವರ ವ್ಯಕ್ತಿಪರ ಕವನಗಳು ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಶಿಲುಬೆಯನ್ನು ಏರಿದವನು ಕ್ರೈಸ್ತ ಧರ್ಮದ ಸಂತ ನೆನೆಸಿದ ಯೇಸು ಕ್ರಿಸ್ತ ಅಥವಾ ಜೀಸಸ್. ಆತ ತನ್ನ ಸಾವಿನ ಸಂದರ್ಭದಲ್ಲೂ ಲೋಕ ಕಲ್ಯಾಣದ ಹಿತವನ್ನು ಚಿಂತಿಸಿದ ಮಹಾತ್ಮ. ಆತನ ಪ್ರೀತಿ, ಕರುಣೆ, ಔದಾರ್ಯತೆಗಳು ಇಂದಿನ ವಿಷಮ ವಾತಾವರಣದಲ್ಲಿ ಎಲ್ಲರ ಹೃದಯಗಳಲ್ಲೂ ಅನುರಣನಗೊಳ್ಳಬೇಕೆಂದು ಕವಿ ಆಶಿಸಿದ್ದಾರೆ. ಮೊದಲು ಪದ್ಯವನ್ನ ಹಾಡ್ತೀನಿ, ಆಮೇಲೆ ಅದರ ಅರ್ಥನೇ ಹೇಳ್ಕೊಂಡು ಹೋಗ್ತಲೇ ಇರ್ತೀನಿ.
christmas ಹೊತ್ತು ತಂದಿದೆ ಈ ಮನೆಗೆ cake, ಚಳಿ, ನಕ್ಷತ್ರ, ದೀಪ, ಪ್ಲಾಸ್ಟಿಕ್ ನಕಲಿನ ಕುಬ್ಜತೆಗೆ. ಕರುಣಿಸಿದ ಗಿಡದ ರೂಪ ಅದಕ್ಕೆ ಮಂಜಿನ ಕೆಲಸ ಮಾಡಿದೆ. ಹತ್ತಿ ಸ್ಕರ್ಟಿನ ಹುಡುಗಿಯ ಮೊಣಕಾಲಲ್ಲಿ ಬೆಚ್ಚಗಾಗಿದೆ ಮೋಂಬತ್ತಿ. ಇಲ್ಲಿ ಅರ್ಥ ಇದರ ಅರ್ಥ, ಕವಿತೆಯ ಆರಂಭವು ಡಿಸೆಂಬರ್ ತಿಂಗಳಿನಲ್ಲಿ ಜಗತ್ತಿನಾದ್ಯಂತ ಆಚರಿಸಲ್ಪಡುವ christmas ಹಬ್ಬದ ಆಗಮನವನ್ನು ಕುರಿತು ಚಿತ್ರಿಸುತ್ತದೆ. ಪ್ರತಿಯೊಬ್ಬ ಕ್ರಿಶ್ಚಿಯನ್ ಧರ್ಮೀಯನು ಮನೆಯಲ್ಲಿಯೂ ಸಂಭ್ರಮ ತರುವ christmas ಮತ್ತು cake, ನಕ್ಷತ್ರ, ದೀಪಗಳನ್ನು ಹೊತ್ತು ತರುತ್ತದೆ. ಡಿಸೆಂಬರ್ನಲ್ಲಿ ಕೊರೆಯುವ ಚಳಿಯಲ್ಲೂ ಈ ಸಂಭ್ರಮಕ್ಕೆ ಕೊರತೆ ಇಲ್ಲ. ಮನೆಯೊಳಗಿನ ಪ್ಲಾಸ್ಟಿಕ್ಕಿನ christmas ಗಿಡಗಳು ಬಂದು ಕುಳಿತರೆ ಆ ಗಿಡಕ್ಕೆ ಹತ್ತಿಯಿಂದ ಮಾಡಿದ ಮಂಜಿನ ರೂಪವನ್ನು ಅಂಟಿಸಿರುತ್ತಾರೆ. ಮನೆಯ ಮುಂದೆ christmas ಸ್ಟಾರ್ ನೇತು ಹಾಕುವುದು, cake ಮಾಡಿಯೋ ಅಂಗಡಿಯಿಂದ ತಂದು ತಿನ್ನುವುದು, ಹಂಚುವುದು, christmas ಟ್ರೀಯ ಪ್ಲಾಸ್ಟಿಕ್ ಪ್ರತಿರೂಪವನ್ನು ತುಂಬಾ ಜೋಡಿಸುವುದು, ಈ ಎಲ್ಲವೂ ಹಬ್ಬ ತರುವ ಸಂಭ್ರಮದ ಸಂಕೇತಗಳಾಗಿವೆ. ಸ್ಕರ್ಟ್ ಧರಿಸಿರುವ ಕ್ರಿಶ್ಚಿಯನ್ ಹುಡುಗಿಯರು ಮಂಡಿಯೂರಿ ಮೊಂಬತ್ತಿ ಹಚ್ಚಿ ಪ್ರಾರ್ಥನೆ ಸಲ್ಲಿಸುವ ರೀತಿಯನ್ನು ಕವಿ ಇಲ್ಲಿ ಚಿತ್ರಿಸಿದ್ದಾರೆ. ಮೊಂಬತ್ತಿಯ ಬೆಳಕಿನ ಸಂಕೇತ ಪ್ರಾರ್ಥನೆಯ ಮೂಲಕವೇ ಬೆಳಗಾಗಿದೆ, ಬೆಚ್ಚಗಾಗಿದೆ ಮೊಂಬತ್ತಿ ಎಂದು ಹೇಳುವ ಮೂಲಕ ಕವಿ ಬೆಚ್ಚಗಿನ ಪ್ರಾರ್ಥನೆಯ ದಿವ್ಯ ಅನುಭವವನ್ನ ಕಟ್ಕೊಡ್ತಾರೆ. ಮುಂದಿನ ಎರಡನೇ ಪದ್ಯ, ಶಿಲುಬೆ ಏರಿದ್ದಾನೆ ಜೀಸಸ್, ಗೋಡೆಯಲ್ಲಿ ಬಾಗಿದ ಶಿರ, ಕುತ್ತಿಗೆಯಲ್ಲಿ ಉಬ್ಬಿದೊಂದು ನರ, ಯಾತನೆಗೂ ನಲ್ವಾತನೆ ನುಡಿಯುವ ಮುಖಮುದ್ರೆ ತೆರೆದೆದೆ ಎನ್ನುವಂತಿದೆ. ಕೊಲೆಗಡುಕ ಬರಬ್ಬನ ವಕಾಲತ್ತು ನಡೆಸಿದವರೇ, ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳನ ತೂಗಿ ಸನ್ಮಾನಿಸಿದವರೇ, ಮನ್ನಿಸಲಿ ನಿಮ್ಮನ್ನ ದೇವರೇ ಅಂತ ಹೇಳ್ತಿದ್ದಾರೆ ನಿಸಾರ್ ಅಹಮದ್ರು ಹೇಳ್ತಿದ್ದಾರೆ ನೋಡಿ. ಈ ಭಾಗದಲ್ಲಿ ಕವಿ ಗೋಡೆಗೆ ಒಂದು ಅಂಟಿರುವ ಸಿಲುಬೆಯು ಯೇಸುವಿನ ಚಿತ್ರ ನೀಡ್ತಾ ಇದ್ದಾರೆ. ಗೋಡೆಯಲ್ಲಿ ಸಿಲುಬೆಗೇರಿಸಿರುವ ಜೀಸಸ್ನ ಪಟ ಅಂದ್ರೆ ಚಿತ್ರವಿದೆ, ಪಿಕ್ಚರ್ ಫೋಟೋ ಅಂತೀವಲ್ಲ ಅದು. ಜೀಸಸ್ನ ಬಾಗಿದ ಶಿರ, ಅವನ ಕುತ್ತಿಗೆಯ ಭಾಗದ ನರವೊಂದು ಉಬ್ಬಿರುವುದನ್ನು ಕವಿ ಗಮನಿಸಿದ್ದಾರೆ. ಮಳೆ ಜಡಿದು ನೇತು ಹಾಕಿರುವುದರಿಂದಾಗುತ್ತಿರುವ ಯಾತನೆ ನೋವನ್ನು ಮರೆಸಿಯೂ ನೋವಿನಲ್ಲೂ ಒಳ್ಳೆಯ ಮಾತುಗಳನ್ನಾಡಬಲ್ಲ ಎನ್ನುವಂತಹ ಮುಖಮುದ್ರೆ ಜೀಸಸ್ ಅಂತಾಗಿದೆ. ಅವನದು ಎಲ್ಲರಿಗೂ ತೆರೆದೇ ಇದೆ ಮನಸ್ಸು ಎಂದು ಕವಿ ನಿಸಾರ್ ಅಹಮದ್ ವರ್ಣಿಸಿದ್ದಾರೆ. ತಕ್ಷಣ ಕವಿಗೆ ಜೀಸಸ್ನ ಸಾವಿನ ಸಂದರ್ಭ ಕಣ್ಣೆದುರು ಮೂಡಿ ನಿಲ್ಲುತ್ತದೆ. ಯೇಸುವನ್ನು ಸಿಲುಬೆಗೇರಿಸಲು ಆಗ್ರಹಿಸಿದ ರೋಮ್ನ ಯಾಜಕರು ಆ ಪವಿತ್ರ ದಿನದಂದು ಕೊಲೆಗಡುಕನಾದ ಬರಬ್ಬನನ್ನು ಕ್ಷಮಿಸಲು ಆಗ್ರಹಿಸುತ್ತಾರೆಯೇ ವಿನಃ ಜೀಸಸ್ನನ್ನು ಕ್ಷಮಿಸಲು ಒಪ್ಪುವುದಿಲ್ಲ.
ಅವರ ಒತ್ತಡಕ್ಕೆ ಮಣಿದು ಇಬ್ಬರು ಕಳ್ಳರ ಮಧ್ಯೆ ಜೀಸಸ್ನ ಗಲ್ಲಿಗೇರಿಸಲಾಯಿತು. ಆದ್ದರಿಂದ ಕವಿ ಜೀಸಸ್ಗೆ ಇಂಥ ಸ್ಥಿತಿ ತಂದಿತ್ತ ಕ್ರೂರಿಗಳನ್ನು ಆ ದೇವರು ಮನ್ನಿಸಲಿ ಎಂದು ಪ್ರಾರ್ಥಿಸ್ತಾ ಇದ್ದಾರೆ. ಮುಂದಿನ ಪದ್ಯ, ನೀವು ಬಡಿದ ಸುತ್ತಿಗೆಗಳು, ಮೊಳೆಗಳು, ಮುಕುಟ ಹೆಣೆದ ಮುಳ್ಳುಗಳು, ಹಬ್ಬಿಸಿದ ಸುಳ್ಳುಗಳು, ರೋಮನ್ನರ ಕಿವಿ ಟೆಬ್ಬಿಸುವ ಕೊಂಬುಗಳು, ಕಾಲರಾಯನ ಗುಜರಿ ಸೇರಿಲ್ಲ, ವೇಷ ಮರೆಸಿವೆ ಅಷ್ಟೇ. ಈ ಎಲ್ಲ ಕೇಡುಗಳು ರೈಫಲ್ಲು, ಟ್ಯಾಂಕು, ಬಾಂಬು, ಗ್ರೆನೇಡ್ಗಳು ಅವಕ್ಕೆ ಚಲನೆಯನ್ನೊದಗಿಸಿವೆ. ನಿಮ್ಮವೇ ಬಲಿಷ್ಠ ಕೈಗಳು, ಎದೆಯಾಳದ ಮೈಗಳು ಅಂತ ಹೇಳ್ತಿದ್ದಾರೆ. ಇದರರ್ಥ ನಿರಪರಾಧಿಯಾದ ಜೀಸಸ್ರನ್ನು ಸಿಲುಬೆಗೇರಿಸಲು ತೀರ್ಮಾನಿಸಿ ಅವನ ಕೈಕಾಲುಗಳನ್ನು ಸಿಲುಬೆಗಾನಿಸಿ ಮೊಳೆಯಿಟ್ಟು ಸುತ್ತಿಗೆಯಿಂದ ಹೊಡೆಯಲಾಯಿತು. ತಲೆಗೆ ಮುಳ್ಳಿನ ಕಿರೀಟವನ್ನಿಟ್ಟು ಬಡಿಯಲಾಯಿತು. ಇವೆಲ್ಲದರ ಜೊತೆಗೆ ಇಡೀ ರೋಮಿನ ತುಂಬೆಲ್ಲ ಜೀಸಸ್ನ ಬಗ್ಗೆ ಸುಳ್ಳಿನ ಕೊಂಬು ಕಹಳೆಗಳನ್ನು ಮೊಳಗಿಸಲಾಯಿತು. ಇದನ್ನು ನೆನಪಿಸಿಕೊಳ್ಳುವ ಕವಿಗೆ ದುಷ್ಟರು ಜೀಸಸ್ನ ಬಗ್ಗೆ ತೋರಿದ ಕ್ರೌರ್ಯ ಇಂದಿಗೂ ಮರೆಯಾಗಿಲ್ಲವೆನಿಸುತ್ತದೆ. ಈ ಎಲ್ಲಾ ಕೆಡುಕುಗಳು ವೇಷ ಮರೆಸಿಕೊಂಡು ಇಂದಿಗೂ ಸಹ ನವೇಡೇಸ್ ಚಾಲ್ತಿಯಲ್ಲಿದ್ದು ಮುಗ್ಧರನ್ನು, ಅಮಾಯಕರನ್ನು ಹಿಂಸಿಸುತ್ತಿದೆ. ನೋಡಿ, ಇದೇ ವೆರಿ ಇಂಪಾರ್ಟೆಂಟ್. ಇವತ್ತಿನ ಸಮಾಜದಲ್ಲಿ ಆಗ್ತಾರೆ ದುಷ್ಟ ಕೆಲಸಗಳು ಇವೆ. ಈ ಕೆಡುಕುಗಳೆಂದು ರೈಫಲ್ಲು, ಟ್ಯಾಂಕು, ಬಾಂಬು, ಗ್ರೆನೇಡ್ಗಳ ರೂಪ ತಳೆದು ಹಿಂಸೆಗೆ ಚಾಲನೆ ನೀಡಿವೆ. ಈ ದುಷ್ಟ ಆಯುಧಗಳನ್ನು ಕೈಯಲ್ಲಿ ಹಿಡಿದಿರುವ ಹಿಡಿದಿರುವವರ ಬಲಿಷ್ಠ ಕೈಗಳು ಮನದೊಳಗೆ ಒದಗಿಸಿಕೊಂಡಿರುವ ದ್ವೇಷ ಅಸೂಯೆಗಳನ್ನು ಪ್ರತೀಕಾರ ಕೈಗೊಂಡಿವೆ ಎಂದು ಕವಿ ಚಿಂತಿಸುತ್ತಾ ಇದ್ದಾರೆ. ಇರುವ ತನಕ ನಿಮ್ಮ ಸಾಮ್ರಾಜ್ಯ ಆಗುತ್ತೇನೆ. ಕ್ರೋಧ ತಿಳಿಗೇಡಿತನಕ್ಕೆ ಆಜ್ಯ ಬಂದೇ ತೀರುತ್ತದೆ. ದೈವಿ ರಾಜ್ಯ ಎನ್ನುವಂತೆ ಏರಿ ಏರಿದ್ದಾನೆ ಸಿಲುಬೆ. ಈ ಗರ್ಜಿ maszeed ದೇವಸ್ಥಾನ ಮಠಗಳಲ್ಲಿ, ಮತ ಮತದ ಮತಿರಹಿತ ಆಟಗಳಲ್ಲಿ, ಕೋರ್ಟು ಕಾರ್ಖಾನೆ ಠಾಣೆ ಠಾಣೆಗಳಲ್ಲಿ, ಕಣ್ಬೆಳಕ ಕಿತ್ತೆಸೆದು ಕುರುಡುಗೊಳಿಸುವ ನಮ್ಮ ಬಂದೀಖಾನೆಗಳಲ್ಲಿ ಅಂತ. ಹಾಗೆ ದವಾಖಾನೆಗಳ ಕೋಣೆ ಕೋಣೆಗಳಲ್ಲಿ ಮಾಯೆಗೊಂದಾವರ್ತಿ ಹಣತೆ ಹೊತ್ತಿಸಿಕೊಳ್ಳದ ದಲಿತ ವಾಸದ ಸೋಗೆ ಬಿಲಗಳಲ್ಲಿ ದಿನನಿತ್ಯ ಶಿಲುಬೆ ಏರಿದ್ದಾನೆ ಜೀಸಸ್. ಅಸಂಖ್ಯ ಕ್ರಿಸ್ಮಸ್ಗಳ ಅರಸಿ, ಶೋಷಿತರ ಕಂಬನಿಯನ್ನು ಒರೆಸಿ, ಸತ್ಯಕ್ಕೆ ಹೊಸ ಕವಲುಗಳ ತೆರೆಸಿ ಅಂತ ಇಲ್ಲಿ ಕವಿ ನಿಸಾರ್ ಅಹಮದ್ರು ಕೊನೆಯಲ್ಲಿ ಹೇಳ್ತಾ ಇದ್ದಾರೆ. ಇಂದು ಜಗತ್ತಿನಾದ್ಯಂತ ಇರುವ ದುಷ್ಟತನಕ್ಕೆ ಜೀಸಸ್ನ ಪ್ರೀತಿ, ಕರುಣೆ, ಔದಾರ್ಯಗಳೇ ಔಷಧವಾಗಬೇಕೆಂದು ಕವಿಯು ಆಶಿಸಿರುವ ವಿವರಗಳು ಪದ್ಯದ ಮೇಲಿನ ಭಾಗದಲ್ಲಿದೆ. ಕವಿಯ ಕಣ್ಣಿಗೆ ಜೀಸಸ್ ದುಷ್ಟ ಸಾಮ್ರಾಜ್ಯದ ಅವನತಿಗೆ, ಕ್ರೋಧಕ್ಕೆ, ತಿಳಿಗೇಡಿತನಕ್ಕೆ ಉತ್ತರವಾಗಿ ವಾಗಿ ಕಂಡುಕೊಂಡಿದ್ದಾರೆ. ದುಷ್ಟ ಸಾಮ್ರಾಜ್ಯ ದೂರಾಗಿ ದೈವಿ ರಾಜ್ಯದ ಆಗಮನದ ಆಗಮನದ ಸೂಚನೆಯಂತೆ ಜೀಸಸ್ ಈಗ ಶಿಲುಬೆ ಏರಿದ್ದಾನೆಂದು ಕವಿ ಭಾವಿಸುತ್ತಾರೆ. ಇಂದು ಇಗರ್ಜಿ, ಮಸೀದಿ, ದೇವಸ್ಥಾನ, ಮಠ ಮುಂತಾದ ಕಡೆ ಕಾಣಬರುತ್ತಿರುವ ಜನರ ಮತಿರಹಿತ ಹಠ ಇದಕ್ಕೆ ಮುಗ್ಧರು, ಅಮಾಯಕರು ಬಲಿಯಾಗುತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕೋರ್ಟು, ಪೊಲೀಸು ಠಾಣೆಗಳಲ್ಲಿ ಮುಗ್ಧ ಜನರನ್ನು ಬಂಧಿಸಿ ಕತ್ತಲ ಕೋಣೆಯಲ್ಲಿ ಇರಿಸಿಕೊಂಡಿವೆ. ಬಡವರ ಮನೆಗಳಲ್ಲಿ ತಿಂಗಳಿಗೊಂದು ಸಲ ದೀಪ ಬೆಳಗುವ ಸ್ಥಿತಿಯೂ ಇಲ್ಲದೆ ಬಡತನ ರಾರಾಜಿಸುತ್ತಿದೆ. ಈ ಎಲ್ಲ ಮುಗ್ಧರ ನೋವುಗಳ ಪ್ರತಿರೂಪವಾಗಿ ಶಿಲುಬೆ ಏರಿರುವ ಯೇಸು ಕವಿ ಕವಿಯು ಕಣ್ಣಿಗೆ ಕಾಣಿಸಿರುವುದು ಮಾತ್ರವಲ್ಲ, ಆತ ಶೋಷಿತರ ಕಣ್ಣೀರನ್ನು ಒರೆಸುವ ಸತ್ಯ ಮಾರ್ಗದಲ್ಲಿ ಜಗತ್ತನ್ನು ಮುನ್ನಡೆಸಬಲ್ಲ ಮಹಾಶಕ್ತಿಯಾಗಿ ಕಾಣಿಸಿಕೊಂಡಿದ್ದಾನೆ. ಕವಿಯು ಶಿಲುಬೆ ಏರಿರುವ ಯೇಸು ಜಗತ್ತಿನ ದುಃಖವನ್ನು ತೊರೆಯುವ ಮಹಾಸಂತ ಎಂದು ಭಾವಿಸಿದ್ದಾರೆ ಪ್ರೊಫೆಸರ್ ನಿಸಾರ್ ಅಹಮದ್ ರವರು. ಇಲ್ಲಿಗೆ ಶಿಲುಬೆ ಏರಿದ್ದಾನೆ ಯೇಸು ಈ ಪದ್ಯವನ್ನು ವಾಚಿಸಿದ್ದೀನಿ, ಅರ್ಥವನ್ನು ಹೇಳಿದ್ದೀನಿ. ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ YouTube ಚಾನಲ್ನ subscribe ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಆ ಜೀಸಸ್ ನಿಮಗೆಲ್ಲರಿಗೂ ಸಹ ಒಳ್ಳೇದು ಮಾಡಲಿ.